ಹಲೋ ರೀ, ಎಲ್ಲಿದ್ದೀರಾ?
ಆಫೀಸಲ್ಲಿದ್ದೀನಿ.
ಹೇಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ. ನೀನು ಊಟ ಮಾಡ್ದಾ?
ನಾನಿಲ್ಲ ಅಂತ ಊಟಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಿದೆಯಲ್ಲ.
ಅಡ್ಜಸ್ಟ್ ಮಾಡ್ಕೋತೀನಿ ಬಿಡು.
ರಾತ್ರಿ ಊಟಕ್ಕೆ ಏನು ಮಾಡ್ಕೊಂಡಿದ್ರಿ?
ರೈಸ್ ಮಾಡ್ಕೊಂಡಿದ್ದೆ, ಮೊಸರು ತಗೊಂಬಂದು ಮೊಸರು ಒಗ್ಗರಣೆ ಮಾಡ್ಕೊಂಡಿದ್ದೆ.
ಅಯ್ಯೋ, ಅಷ್ಟೊಂದೆಲ್ಲ ರಿಸ್ಕ್ ಏನಕ್ಕೆ ತಗೊಂಡ್ರಿ? ಬರ್ತಾ ಹೋಟೆಲಲ್ಲಿ ತೊಗೊಬಂದು ತಿಂದು ಮಲ್ಕೊಳತ್ತಾನೆ.
ದುಡ್ಡಿಲ್ದೇ ಇರೋ ಟೈಮಲ್ಲಿ ಹೋಟ್ಲ್ ಊಟ ಎಲ್ಲ ಯಾಕೆ? ಅಡ್ಜಸ್ಟ್ ಮಾಡ್ಕೋತೀನಿ ಬಿಡು. ಮತ್ತೆ ಏನ್ ಸಮಾಚಾರ?
ಏನಿಲ್ಲ, ಎಷ್ಟು ಗಂಟೆಗೆ ಹೋಗ್ತೀರಿ ಮನೆಗೆ?
ಬೇಗನೆ ಹೋಗ್ತೀನಿ. ಬಟ್ಟೆ ಎಲ್ಲ ಒಗ್ದಾಕಿದ್ದೆ, ಮಳೆ ಬರೋ ತರ ಇದೆ, ಬಟ್ಟೆ ಎತ್ಕೋಬೇಕು. ಸ್ವಲ್ಪ ಬೇಗನೆ ಹೋಗ್ತೀನಿ ಇವತ್ತು ಮನೆಗೆ.
ಹೌದಾ? ಏನು ಅಷ್ಟೊಂದೆಲ್ಲ ರಿಸ್ಕ್ ತಗೋಬೇಡಿ. ಬಟ್ಟೆ ಎಲ್ಲ ನಾನು ಎತ್ತಿಟ್ಟಿರ್ತೀನಿ. ನೀವು ಮಾಡಿರೋ ಮೊಸರನ್ನ ಪಾತ್ರೆನೂ ತೊಳೆದಿಟ್ಟಿರ್ತೀನಿ. ಪರವಾಗಿಲ್ಲ, ನಿಧಾನಕ್ಕೆ ಬನ್ನಿ.
ಏನು, ಮನೆಗೆ ಬಂದಿದ್ಯಾ ರಿಟರ್ನ್?
ಮೊಸರನ್ನ ಅಂತೆ ಮೊಸರನ್ನ. ಮೊಸರನ್ನ ತಿನ್ನೋ ಮುಸುಡಿ ನೋಡು. ಏನಿದು ಇಷ್ಟೊಂದು ಪಾರ್ಸೆಲ್ ಇದೆ ಹೋಟೆಲ್ದು ಮೂರೇ ದಿನಕ್ಕೆ? ಚಿಕನ್ ಮಸಾಲ ಕವರು, ಮೊಟ್ಟೆ ಹೊಡೆದಿರೋದು ಚಿಕನ್ನು, ಮನೆ ತುಂಬ ಗಬ್ಬು ಅಂತಿದೆ. ಬಟ್ಟೆ ಬಿಚ್ಚಿ ಟಬ್ಗೂ ಹಾಕಿಲ್ಲ, ಮನೆ ತುಂಬ ಹರಡಿದ್ದೀರಾ. ಬಾ ಬಾ, ನಿನ್ಗಿದೆ ನಿನ್ ಜನ್ಮಕ್ಕೆಷ್ಟು ಬೆಂಕಿ ಹಾಕ.